N C I B Times ಮೀಡಿಯಾಗೆ ಸ್ವಾಗತ. ನಾನು ಲಕ್ಷ್ಮಿ ಅರಸ್. ರಕ್ಷಾ ಬಂಧನ್ ಹಬ್ಬವು ಅಣ್ಣ ತಂಗಿ ಜೀವನದ ಅತ್ಯಮೂಲ್ಯ ಕ್ಷಣ. ರಕ್ಷಾಬಂಧನ್ ಹಬ್ಬವು ಮುಖ್ಯವಾಗಿ ಹಿಂದೂ ಹಬ್ಬವಾಗಿದ್ದು, ಈ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಅಮೂಲ್ಯ ಮತ್ತು ಪವಿತ್ರ ಸಂಬಂಧದ ಸಂಕೇತವಾಗಿದೆ. ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆಯಂದು ರಕ್ಷಾಬಂಧನ್ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದ ವಿಶೇಷವೇನೆಂದರೆ ಅಣ್ಣ ತಂಗಿಯ ಜೀವನದ ಒಂದು ಉತ್ತಮ ಪ್ರೀತಿಯ ಸಂಕೇತ. ಒಬ್ಬರನ್ನೊಬ್ಬರು ಪರಸ್ಪರ ರಕ್ಷಣೆ ಮಾಡುವ ಮನಸ್ಸನ್ನ ಹೊಂದಿರುತ್ತಾರೆ. ರಕ್ಷಾಬಂಧನ ಹಬ್ಬವನ್ನು ಪ್ರಾಚೀನ ಕಾಲದಿಂದಲೂ ಆಚರಿಸಿಕೊಂಡು ಬರಲಾಗುತ್ತಿದ್ದು, ಈ ಹಬ್ಬ ಅಣ್ಣ ತಂಗಿಯ ಬದುಕಲ್ಲಿ ಬಹಳ ಪ್ರಾಮುಖ್ಯತೆಯನ್ನ ಹೊಂದಿದೆ. ಈ ಹಬ್ಬವನ್ನು ಪ್ರತಿ ಭಾರತೀಯರು ಶ್ರಾವಣ ಮಾಸದಲ್ಲಿ ಆಚರಿಸುತ್ತಾರೆ. ಈ ದಿನ ಸಹೋದರಿಯರು ತಮ್ಮ ಸಹೋದರನ ಮುಂಗೈಗೆ ರಾಖಿಯನ್ನ ಕಟ್ಟಿ ಆರತಿ ಮಾಡಿ ಸೋದರನ ಆಶೀರ್ವಾದವನ್ನ ಬೇಡುತ್ತಾರೆ. ತಂಗಿಯ ರಕ್ಷಣೆ ಅಣ್ಣನಿಂದ, ಅಣ್ಣನ ರಕ್ಷಣೆ ತಂಗಿಯಿಂದ ಎಂಬ ಪರಸ್ಪರ ಭಾವನೆಯನ್ನು ದಟ್ಟಗೊಳಿಸುವ ಹಬ್ಬ ಇದಾಗಿದೆ. ಇನ್ನು ರಕ್ಷಾಬಂಧನ್ ಅಥವಾ ರಾಖಿ ಹಬ್ಬವನ್ನ ಇತ್ತೀಚಿನ ವರ್ಷಗಳಲ್ಲಿ ಭಾರತದಾದ್ಯಂತ ಎಲ್ಲರೂ ಆಚರಿಸುತ್ತಾರೆ. ಆದರೆ ಅಣ್ಣ ತಂಗಿಯರ ಬಾಂಧವ್ಯವನ್ನು ಪ್ರತಿಯೊಬ್ಬರೂ ಭಾವನಾತ್ಮಕವಾಗಿ ಸ್ಮರಿಸುವ ಈ ದಿನ ಬಾಲ್ಯದ ಅನೇಕ ಸಿಹಿ ಕಹಿ ನೆನಪುಗಳನ್ನ ನಮ್ಮ ಮನದಲ್ಲಿ ಮೂಡಿಸುತ್ತದೆ. ರಕ್ಷಾಬಂಧನ್ ಆಚರಣೆಗೆ ಭಾರತೀಯ ಸಂಸ್ಕೃತಿಯಲ್ಲಿ ತನ್ನದೇ ಆದ ಮಹತ್ವವಿದೆ. ಪ್ರತಿಯೊಬ್ಬ ಸಹೋದರಿಯು ಸಮಾಜದ ದುಷ್ಟಶಕ್ತಿಗಳಿಂದ ರಕ್ಷಿಸೆಂದು ತನ್ನ ಸಹೋದರನ ಮುಂಗೈಗೆ ರಾಖಿಯನ್ನ ಕಟ್ಟುತ್ತಾಳೆ. ಹಿಂದೂ ದಂತಕಥೆಯ ಪ್ರಕಾರ ಯಮುನೆಯು ಯಮರಾಜನ ಸಹೋದರಿಯಾಗಿದ್ದಳು. ಯಮುನೆಯು ತನ್ನ ಸಹೋದರ ಯಮರಾಜನಿಗೆ ರಾಖಿ ಕಟ್ಟಿ ಅವನಿಗೆ ದೀರ್ಘಾಯುಷ್ಯವನ್ನು ಹಾರೈಸಿದಳು. ಯಮರಾಜನು ಸಂತುಷ್ಟನಾಗಿ ಯಮುನೆಗೆ ಅಮರತ್ವವನ್ನು ದಯಪಾಲಿಸಿದನು. ಆದ್ದರಿಂದ ಹಿಂದೂ ಧರ್ಮದಲ್ಲಿ ರಕ್ಷಾಬಂಧನದ ದಿನದಂದು ತನ್ನ ಸಹೋದರಿಯಿಂದ ರಾಖಿ ಕಟ್ಟಲ್ಪಟ್ಟ ವ್ಯಕ್ತಿಯು ಉತ್ತಮ ಆರೋಗ್ಯವನ್ನ ಹೊಂದಿರುತ್ತಾನೆ ಎಂದು ನಂಬಲಾಗಿದೆ. ಇದಲ್ಲದೆ ಈ ಹಬ್ಬವನ್ನು ಸಿಖ್ ಧರ್ಮ ಮತ್ತು ಜೈನ್ ಧರ್ಮದ ಜನರು ಸಹ ಆಚರಿಸುತ್ತಾರೆ. ಈ ದಿನದಂದು ವಿಷ್ಣುಕುಮಾರ ಎಂಬ ಋಷಿ ಏಳುನೂರು ಜೈನ್ ಸನ್ಯಾಸಿಗಳನ್ನ ರಕ್ಷಿಸಿದರು ಎಂದು ನಂಬಲಾಗಿದೆ. ಇದೇ ಕಾರಣಕ್ಕಾಗಿ ಜೈನ್ ಸಮುದಾಯದ ಜನರು ರಕ್ಷಾ ಬಂಧನ್ ಹಬ್ಬವನ್ನ ಆಚರಿಸುತ್ತಾರೆ. ಇದರೊಂದಿಗೆ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಧರ್ಮದ ಅನೇಕ ಜನರು ಸಹ ಈ ಹಬ್ಬವನ್ನ ಆಚರಿಸುತ್ತಾರೆ. ರಕ್ಷಾಬಂಧನ್ ಹಬ್ಬವು ಧಾರ್ಮಿಕ ಗಡಿಗಳನ್ನ ಮೀರಿದ ಪ್ರೀತಿ ಮತ್ತು ರಕ್ಷಣೆಯ ಬಂಧದ ಸಂಕೇತವಾಗಿದೆ. ರಕ್ಷಾಬಂಧನ ಹಬ್ಬವನ್ನ ದೇಶದ ಎಲ್ಲಾ ಸಮುದಾಯಗಳ ಜನರು ಆಚರಿಸುತ್ತಾರೆ. ಇದು ನಮ್ಮ ದೇಶದ ಏಕತೆಯ ಸಂಕೇತವಾಗಿದೆ. ರಕ್ಷಾಬಂಧನವು ಪ್ರೀತಿ, ಕಾಳಜಿ ಮತ್ತು ಗೌರವದ ಸಾಟಿ ಇಲ್ಲದ ಬಂಧವನ್ನ ಸಂಕೇತವಾಗಿದೆ. ಆದರೆ ವಿಶಾಲ ದೃಷ್ಟಿಕೋನದಲ್ಲಿ ರಾಖಿ ಹಬ್ಬ ಸಾರ್ವತ್ರಿಕ ಸಹೋದರತ್ವ ಮತ್ತು ಸಹೋದರಿಯತೆಯ ಆಂತರಿಕ ಸಂದೇಶವನ್ನ ರವಾನಿಸುತ್ತದೆ. ಹೀಗಾಗಿ ರಾಖಿ ಹಬ್ಬವು ಸಾಮಾಜಿಕ ಆಧ್ಯಾತ್ಮಿಕ ಮಹತ್ವವನ್ನ ಹೊಂದಿರುವ ಸಂದೇಶವನ್ನ ನೀಡುತ್ತದೆ. ಇದು ನಕಾರಾತ್ಮಕ ಗುಣಗಳನ್ನು ಪೋಷಿಸುವ ಅಗತ್ಯವನ್ನು, ಆಲೋಚನೆ, ಮಾತು ಮತ್ತು ಕಾರ್ಯದಲ್ಲಿ ಶುದ್ಧತೆಯನ್ನ ಒತ್ತಿ ಹೇಳುತ್ತದೆ.